ಕುಮಾರಣ್ಣವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಏನು ಮಾಡಿದ್ರು ಕೊನೆ ಕ್ಷಣದಲ್ಲಿ, ತಾವು ಯಾವ ರೀತಿ ಕುಮಾರಣ್ಣನ ನಡೆಸ್ಕೊಂಡಿದ್ದೀರಿ, ಯಾವ ರೀತಿ ಪಕ್ಷದ ಮೇಲೆ ತಮ್ಮ ಅಭಿಮಾನವನ್ನ ಅನೇಕ ಚುನಾವಣೆಗಳೆಲ್ಲ ತೋರಿಸಿದ್ದೀರಿ ಅಂತಕ್ಕಂಥ ನಿದರ್ಶನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಪ್ರಚಂಡ ಬಹುಮತವನ್ನು ಗಳಿಸ್ತಕ್ಕಂಥದ್ದಷ್ಟೇ ಅಲ್ಲ, ಮದ್ದೂರು ತಾಲೂಕಿನಲ್ಲಿ ಸರಿಸುಮಾರು ಐವತ್ತೇಳು ಐವತ್ತೆಂಟು ಸಾವಿರ ಅಂತರದಿಂದ ಪ್ರಚಂಡ ಬಹುಮತದಿಂದ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಮಾಡುವ ಮೂಲಕ ಇವತ್ತು ರಾಷ್ಟ್ರದಲ್ಲಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇತಿಹಾಸದ ಪುಟಗಳಲ್ಲಿ ಯಾರು ಕೂಡ ಮುಂದಿನ ದಿನಗಳಲ್ಲಿ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಯಾರು ಇದ್ರೋ ಬಿಟ್ರೋ ನನಗೆ ಗೊತ್ತಿಲ್ಲ, ಆದರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಯಾವಾಗಲೂ ಹೇಳ್ತಾ ಇರ್ತಾರೆ, ನರೇಂದ್ರ ಮೋದಿರವರ ಆಡಳಿತ ವೈಖರಿ ಈ ದೇಶ ಈಗಾಗಲೇ ಐದನೇ ಸ್ಥಾನದಲ್ಲಿದೆ, ಅತಿ ಹೆಚ್ಚು ಆರ್ಥಿಕ ಶಕ್ತಿಯಾಗಿ ಅದು ಮೂರನೇ ಸ್ಥಾನಕ್ಕೆ ಹೋಗಿ ತಲುಪಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಸನ್ಮಾನ್ಯ ನರೇಂದ್ರ ಮೋದಿರವರ ಕೆಲಸಕ್ಕೆ ಬೆಂಬಲವಾಗಿ ಇಡೀ ದೇಶದ ಜನತೆ, ಕರ್ನಾಟಕ ರಾಜ್ಯದ ಜನತೆನೂ ಅಷ್ಟೇ ನಮಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾದಂಥ ಸ್ಥಾನ ಮಂಡ್ಯ ಜಿಲ್ಲೆಯ ಎಲ್ಲ ಪ್ರಬುದ್ಧ ಮತದಾರ ತಂದೆ ತಾಯಂದ್ರುಗಳು ನೀಡಿದ್ದೀರಣ್ಣ. ಇವತ್ತು ಈ ಭಾಗದ ನಿಕಟಪೂರ್ವ ಶಾಸಕರು, ಮಾಜಿ ಮಂತ್ರಿಗಳು, ಅನುಭವಿಗಳು, ಹಿರಿಯಕರು, ಮುತ್ಸದ್ದಿಗಳು ಮತ್ತೆ ನಮ್ಮಂಥ ಯುವಕರಿಗೆ ಸ್ಫೂರ್ತಿಯಾಗಿ ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಅಣ್ಣ ಇವು ಸರ್ವೇ ಸಾಮಾನ್ಯ. ನಮ್ಮ ತಮ್ಮಣ್ಣ ಸಾಹೇಬ್ರ ಸುಪುತ್ರರು ನನಗೆ ಆತ್ಮೀಯರಾಗಿರ್ತಕ್ಕಂಥ ಸಂತೋಷ್ ಅಣ್ಣ ಅವರು ಮಾತನಾಡ್ತಾ ಇದ್ರು. ಅವರು ಮಾತನಾಡ್ಬೇಕಾದ್ರೆ ಸ್ವಲ್ಪ ಕಠಿಣವಾಗೇ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ಸ್ವಲ್ಪ ನೇರವಾಗಿ ಚರ್ಚೆ ಮಾಡಿದ್ದಾರೆ. ಅದೇನು ತಪ್ಪು ಅಂತಕ್ಕಂಥದ್ದು ಅಲ್ಲ, ಆದರೆ ಇರ್ತಕ್ಕಂಥ ಕೆಲವೊಂದಷ್ಟು ವಾಸ್ತವಾಂಶಗಳು. ಆದರೆ ಒಂದು ಸಂತೋಷಣ್ಣ ತಾವು ಹೇಳ್ತಾ ಇದ್ರಿ, ತಮ್ಮಣ್ಣ ಸಾಹೇಬರು ಹೇಳ್ತಾ ಇದ್ರು, ಏನಪ್ಪ ಈ ಚಿಕ್ಕ ವಯಸ್ಸಿಗೆ ನಿಖಿಲ್ ಕುಮಾರಸ್ವಾಮಿ ಮೂರು ಸಲ ಸೋತವನಲ್ಲ, ಇವನಿಗೆ ಹಿಂಗೆ ಆಗಬಾರ್ದಾಗಿತ್ತು, ಆದರೂ ಕೂಡ ಆಚೆ ಹೊರಗಡೆ ಬಂದು ಇಲ್ಲಪ್ಪ ನಾನು ಜನಗಳ ಪರವಾಗಿ ಇರ್ತೇನೆ, ಪಕ್ಷ ಕಟ್ತೇನೆ, ಜನಗರು ಜನರಿಗೋಸ್ಕರ ಹೆಜ್ಜೆ ಹಾಕ್ತೇನೆ ಅಂತ ಬಂದಿದ್ದಾನಲ್ಲ, ಈ ವಯಸ್ಸಿನಲ್ಲಿ ಅವನು ಆರಾಮಾಗಿ ಸಂತೋಷವಾಗಿ ಕುಟುಂಬದ ಜೊತೆ ಕಾಲ ಕಳೀಬೋದು ಅಂತಕ್ಕಂಥದ್ನ ಕೆಲವೊಂದಷ್ಟು ಮುಖಂಡರೇನು ಪ್ರಸ್ತಾವನೆ ಮಾಡ್ತಾ ಇದ್ರಣ್ಣ.
ಆದರೆ ನನಗೆ ಸಂತೋಷ ತಂದುಕೊಡ್ತಕ್ಕಂಥದ್ದು ಒಂದೇ, ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ನಮ್ಗೆ ಇವತ್ತೇನು ಒಂದು ದಾರಿಯನ್ನು ತೋರಿಸಿದ್ದಾರೆ. ಜನರ ಜೊತೆಯಲ್ಲಿ ಗೆಲ್ಲಿ ಸೋಲ್ಲಿ, ಗೆಲ್ಲು ಸೋಲು ಅಂತಕ್ಕಂಥದ್ದು ಸಮಚಿತ್ತವಾಗೇ ತಗೊಂಡು ಹೋಗ್ತಕ್ಕಂಥದ್ದು. ಇವತ್ತು ನಾನು ಚುನಾವಣೆಯಲ್ಲಿ ಸೋತೆ ಮಾತ್ರಕ್ಕೆ ಹಿಂದೆ ಹೋಗ್ತೀನಿ ಅಂತಕ್ಕಂಥದ್ದಾದರೆ ಬಹುಶಃ ಇವತ್ತು ಇಂಥ